ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಅಂತೂ ಇಂತೂ LSG owner Goenka ಅವರು ಸಿಕ್ಕಾಪಟ್ಟೆ ಖುಷಿನಲ್ಲಿರ್ತಾರೆ, because of ಅವರ ತಂಡ ಸಿಕ್ಕಾಪಟ್ಟೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಆ್ಯಂಡ್ ಪಂತ್ಗೂ ಕೂಡ ಅಷ್ಟು ಕೋಟಿ ಕೊಟ್ಟಿದ್ದಕ್ಕೂ ಒಂದು ರೀತಿಯಲ್ಲಿ ಸಾರ್ಥಕ ಆಯಿತು. ಆ್ಯಂಡ್ ಪೂರನಂತೂ ನಿಜವಾಗ್ಲೂ ಬೆಂಕಿ ಆಟಗಾರರು, ಆ ಒಂದು ರೇಂಜಿಗೆ ಹಿಟ್ಟಿಂಗು ಸೂಪರ್ ಆಗಿರೋವಂಥ ಒಂದು ಬ್ಯಾಟಿಂಗ್ ಆಡ್ತಿದ್ದಾರೆ ಪೂರನ್. ಆ್ಯಂಡ್ ಆ ಒಂದು ಟೀಮ್ ಏನಾದರೂ ನಿಂತ್ಕೊಂಡಿದೆ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ 3ನಲ್ಲಿ ಅಂತಂದರೆ ಇವತ್ತಿನ ಒಂದು ಸಿಚುವೇಶನ್ಗೆ ಅದರಲ್ಲೂ ಮುಖ್ಯವಾಗಿರುವಂಥ ಕಾರಣ ಒಂದು ಪೂರನು, ಇನ್ನೊಂದು ಇದು ಮಾರ್ಷ್, ಮಿಚೆಲ್ ಮಾರ್ಷ್, ಅವರಿಬ್ಬರನ್ನೇ ಒಂದು ರೀತಿಯಲ್ಲಿ ತಂಡನ ಒಂದು 60% ಒಂದು ಬ್ಯಾಟಿಂಗ್ ಲೈನಪ್ನ ತೊಗೊಂಡು ಬರ್ತಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಮಾತಾಡೋದು 30% ತೊಗೊಂಡು ಬರ್ತಿರುವಂಥದ್ದು ಪೂರನ್ನೇ. ಆ್ಯಂಡ್ ಒಂದು ರೀತಿಯಲ್ಲಿ ಪಿಚ್ ಹೆಂಗಾರ ಇರಲಿ ಏನಾರ ಇರಲಿ, ಬಂದು ಬಂದಂಗೆ ಸ್ಪಿನ್ನರ್ ಆಗಲಿ ಪೇಸರ್ ಆಗಲಿ ಹಾಕ್ಕೊಂಡು ಬಾರಿಸ್ತಾನೆ ಇರ್ತಾರೆ. ಆ್ಯಂಡ್ ಇವತ್ತಿನ ಒಂದು ಚೇಸ್ ಇದ್ದಿಲ್ಲ, 180ನ ಚೇಸ್ ಮಾಡುವಂಥದ್ದು ನಿಜವಾಗ್ಲೂ ಅಷ್ಟು ಈಸಿ ಆಗಿರಲಿಲ್ಲ ಪಿಚ್ಚು. ಬಟ್ ಆದರೂ ಕೂಡ ಅದನ್ನು ಈಸಿ ಮಾಡಿರುವಂಥದ್ದು ಪೂರನ್ ಆ್ಯಂಡ್ ಮಾರ್ಕ್ರಮ್ ಇಬ್ಬರು ಕೂಡ ಒಂದು ಒಳ್ಳೆ ಸಖತ್ತಾಗಿರುವಂಥ ಒಂದು ಫಿನಿಶಿಂಗ್ ಕೊಟ್ಟರು ಅಂತಲೇ ಹೇಳ್ಬೋದು. I think start ಮಾಡಿರುವಂಥದ್ದು ಮಾರ್ಕ್ರಮ್ಮು, ಬಟ್ ಅದಕ್ಕೆ ಒಂದು ಫಿನಿಶ್ ಒಂದು ಹಂತಕ್ಕೆ ತಂದಿರುವಂಥದ್ದು ಪೂರನ್ ಆ್ಯಂಡ್ ಅದನ್ನು ಫಿನಿಶ್ ಮಾಡಿರುವಂಥದ್ದು ಸೊ ಆಯುಷ್ ಬದೋನಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಸಖತ್ತಾಗಿರುವಂಥ ಬ್ಯಾಟಿಂಗ್ ಲೈನ್ ಬಂತು ಇವತ್ತು LSGಯಿಂದ. ಆ್ಯಂಡ್ ಅವರು ಕೂಡ ಟಾಪ್ 3ನಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ. RCB ಇವಾಗ ಒಂದು 6ನೇ ಸ್ಥಾನ ಅಂತ ಅನ್ಸುತ್ತೆ. ಸೊ 6ನೇ ಸ್ಥಾನ ಅಥವಾ 5ನೇ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿದೆ, 5ನೇ ಸ್ಥಾನ ಸೊ ಪಾಯಿಂಟ್ಸ್ ಟೇಬಲಲ್ಲಿ. ಸೊ RCB ಕೂಡ ನಾಳೆ ಪಂದ್ಯ ಇದೆ, ಸೊ ವಿನ್ ಆಗಲೇಬೇಕು ಅಂತ ಸಿಚುವೇಶನಲ್ಲಿ RCB ತಂಡ ಇದೆ. ಓಕೆ, ಟಾಸ್ ಗೆದ್ದಂಥ LSG captain Rishabh Pant ಅವರು ಸೊ ಬಾಲಿಂಗ್ ಆಯ್ಕೆ ಮಾಡ್ಕೊಂತಾರೆ, ನಾವು ಚೇಸ್ ಮಾಡ್ತೀವಿ, ನೀವು ಫಸ್ಟ್ ಬ್ಯಾಟಿಂಗ್ ಆಡಿ ಅಂತ. ಅದೇ ರೀತಿಯಲ್ಲಿ GT ತಂಡ ಕೂಡ ಅಷ್ಟೇ ಸಖತ್ತಾಗಿರುವಂಥ ಬ್ಯಾಟಿಂಗು, ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ಲು ಎಂಥ ಬ್ಯಾಟರ್ಗಳು ಸಾಯಿ ಸುದರ್ಶನ್ ಅಗೇನ್ ಆ್ಯಂಡ್ ಅಗೇನ್ ಪ್ರತಿ ಪಂದ್ಯದಲ್ಲೂ ಕೂಡ ಹೊಗಳುವಂಥ ರೀತಿಯಲ್ಲಿ ಬ್ಯಾಟಿಂಗ್ ಆಡ್ತಿದ್ದಾರೆ. And first batsman in 2025 IPL 300 ರನ್ಗಳ ಒಂದು ಗಡಿ ದಾಟಿರುವಂಥದ್ದು. ಆ್ಯಂಡ್ ಆರೆಂಜ್ ಕ್ಯಾಪ್ ಹೋಲ್ಡರ್ ಕೂಡ ಇದ್ದಾರೆ. And highest run getter in 2025 ಸಖತ್ತಾಗಿರುವಂಥ batting ಆಡಿದ್ದಾರೆ. ಆ್ಯಂಡ್ ಶುಭ್ಮನ್ ಗಿಲ್ ಇವತ್ತು ಅವರು ಕೂಡ ಸೂಪರ್ ಆಗಿ ಆಡಿದ್ರು. ಇಬ್ಬರು ಕೂಡ ಅಷ್ಟೇ 150+ ಒಂದು ಸ್ಟ್ರೈಕ್ ರೇಟ್ ಇದೆ ಅವರಿಬ್ಬರದು ಕೂಡ. ಸಖತ್ತಾಗಿರುವಂಥ ಓಪನಿಂಗ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ 6 ಓವರ್ಸಲ್ಲಿನೇ ಸೊ ಒಂದು 50 ಒಂದು ರನ್ಗಳನ್ನ ಬರುತ್ತೆ. ಆ್ಯಂಡ್ ಅದಾದಮೇಲೆ 120 ಬರುತ್ತೆ 12 ಓವರಲ್ಲಿ. ಫಸ್ಟ್ ಒಂದು 12 ಓವರ್ಸಲ್ಲಿ ವಿತೌಟ್ ಲಾಸ್, ವಿಕೆಟ್ ಲಾಸು. ಸೊ 120 ರನ್ಗಳ ಒಂದು ಜೊತೆಯಾಟ. ಅಂದರೆ ನನ್ನ ಪ್ರಕಾರ ಮಿನಿಮಮ್ ಅವರು 220 ಗಂಟನೂ ಹೋಗಬೇಕಿತ್ತು. ಬಟ್ ಅದಾದಮೇಲೆ ಫಸ್ಟ್ ಏನು 12 ಓವರು, ಸೊ ಒಂದು 10 ರನ್ಸ್ ಪರ್ ಓವರ್ ಬರ್ತಾಯಿತ್ತು. ಸೊ ಅಲ್ಲಿ ವಿಕೆಟ್ ಬೀಳುತ್ತೆ. ಅಲ್ಲಿ ಫಸ್ಟ್ ವಿಕೆಟ್ ಬಿದ್ದಂಥ ಶುಭ್ಮನ್ ಗಿಲ್ ಅವ್ರದ್ದು ಸಖತ್ತಾಗಿರುವಂಥ ಒಂದು ಅವೇಶ್ ಖಾನ್ ಅವರ ಬೌಲಿಂಗಲ್ಲಿ ಸೊ ಮಾರ್ಕರಮ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಓವರಲ್ಲಿ ಸಾಯಿ ಸುದರ್ಶನ್ ಕೂಡ ಔಟ್ ಆಗ್ತಾರೆ. ಇಬ್ಬರು ಕೂಡ ಒಂದು 50 ಒಂದು ಸ್ಕೋರ್ನ ಮಾಡ್ಕೊಂಡಿರ್ತಾರೆ. ಬಟ್ ಅದಾದಮೇಲೆ ಫಸ್ಟ್ ಏನು ಶುಭ್ಮನ್ ಗಿಲ್ ಔಟ್ ಆಗ್ತಾರೆ ಸೊ 13ನೇ ಓವರಲ್ಲಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಓವರಲ್ಲಿ 14ನೇ ಓವರಲ್ಲಿ ಕೂಡ ಸೊ ಸಾಯಿ ಸುದರ್ಶನ್ ರವಿ ಬಿಷ್ಣೋಯಿ ಅವರ ಒಂದು ಬೌಲಿಂಗಲ್ಲಿ ಪೂರ್ಣವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅದಾದಮೇಲೆ ರನ್ ಗತಿನೇ ಬಿದ್ದೋಗುತ್ತೆ. ಏನು ಒಂದು 12 ಓವರ್ಗೆ 120 ರನ್ ಇತ್ತು. ಅದಾದ 15 ಓವರ್ಗೆ ಸೊ 135 ಬರುತ್ತೆ. ಕೊನೆಯಲ್ಲಿ ಸೊ 20 ಓವರ್ಸಲ್ಲಿ ಜಸ್ಟ್ 180 ಹೊಡಿತಾರೆ. ಆ್ಯಂಡ್ ನನ್ನ ಪ್ರಕಾರ ಮಿನಿಮಮ್ ಅಂದರೆ 30 ರನ್ಗಳನ್ನು ಶಾರ್ಟ್ ಮಾಡ್ತಾರೆ. ಬಟ್ ನೆಕ್ಸ್ಟ್ ಬಂದಂಥ ಬಟ್ಲರು ಕೂಡ ಅಂಥ ಒಂದು ಬ್ಯಾಟಿಂಗ್ ಆಡಲಿಲ್ಲ. ಆ್ಯಂಡ್ ವಾಷಿಂಗ್ಟನ್ ಸುಂದರ್ನ ಒಂದು ಮುಂದೆ ತೊಗೊಂಡು ಬಂದರು ಸೊ ಬ್ಯಾಟಿಂಗ್ ಪೊಸಿಷನಲ್ಲಿ. ಆ್ಯಂಡ್ ಅವರು ಕೂಡ ಆಡಲಿಲ್ಲ. ಆ್ಯಂಡ್ ರುದರ್ಫೋರ್ಡ್ 22 ರನ್ 19 ಬಾಲಲ್ಲಿ. ನಿಜವಾಗ್ಲೂ ಸ್ಟ್ರೈಕ್ ರೇಟ್ ಕಾಣಿಸ್ತಾ ಇಲ್ಲ. ಯಾವುದೋ ಒಂದು ಮ್ಯಾಚ್ ಆಡ್ತಾರೆ, ಬಟ್ ತುಂಬ ಬೇಕು ಇನ್ನೂವೇ. ಸೊ ಇಂಥ ಒಂದು ಬ್ಯಾಟಿಂಗ್ ಲೈನಪ್ ಇರಬೇಕಾದ್ರೆ ಸೊ ಒಂದು ಒಳ್ಳೆ ಪವರ್ ಹಿಟ್ಟಿಂಗ್ ಬೇಕಾಗಿತ್ತು ರುದರ್ಫೋರ್ಡಿಂದ, ಅವರು ಕೂಡ ಮಾಡಲಿಲ್ಲ. ಆ್ಯಂಡ್ ಶಾರುಖ್ ಖಾನ್ ಸೊ 11 ಇನ್ 6 ಬಾಲಲ್ಲಿ. ಸೊ ಕೊನೆಯಲ್ಲಿ ಅವರೊಂದು ಸ್ವಲ್ಪ ಒಂದು ಸಿಕ್ಸು ಆ್ಯಂಡ್ ತೊಗೊತಾರೆ ಬಿಟ್ಟರೆ ಸೊ ಅವ್ರಿಗೆ ಜಾಸ್ತಿ ಹಿಟ್ಟಿಂಗ್ ಮಾಡಲಿಕ್ಕೆ ಬಾಲ್ಗಳು ಇರಲಿಲ್ಲ. ಸೊ ಕೊನೆಯಲ್ಲಿ ಒಂದು 180 ರನ್ಗೆ ಸೊ ಅವರ ಒಂದು ಇನ್ನಿಂಗ್ಸ್ನ ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಜವಾಗ್ಲೂ ಒಂದು 30 ರನ್ಸ್ಗಳನ್ನು ನಿಜವಾಗ್ಲೂ ಶಾರ್ಟ್ ಅಂತಲೇ ಹೇಳ್ತೀನಿ. ಸೊ ಯಾಕಂತಂದರೆ 120 ಇತ್ತು ಸೊ 12 ಓವರಲ್ಲಿ. ಸೊ 10 ರನ್ಸ್ ಪರ್ ಓವರ್ ತೊಗೊಂಡ್ರು ಕೂಡ ಸೊ ರಿಮೈನಿಂಗ್ 8 ಓವರ್ಸಲ್ಲಿ ಜಸ್ಟ್ 60 ರನ್ನು, 48 ಬಾಲು, ಕೊನೆ 48 ಬಾಲಲ್ಲಿ ಜಸ್ಟ್ 60 ರನ್ ಹೊಡೆದಿದ್ದಾರೆ. ಸೊ 8 ವಿಕೆಟ್ ಇಟ್ಕೊಂಡು ಸೊ ಜಸ್ಟ್ 60 ರನ್ 48 ಬಾಲಲ್ಲಿ ನಿಜವಾಗ್ಲೂ ಪೂರ್ ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಸೊ ಕೊನೆಯ ಒಂದು ಓವರ್ಸ್ಗಳು ತಗೊಂಡ್ರೆ GT ಕಡೆಯಿಂದ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸೊ ಈ ಕಡೆಗೆ LSG ಕಡೆಯಿಂದ ಸೊ ಠಾಕೂರ್ 2 ವಿಕೆಟ್ ತೆಗಿತಾರೆ. ಆ್ಯಂಡ್ ಅಕ್ಷದೀಪ್ ಅಂತೂ ಸಿಕ್ಕಾಪಟ್ಟೆ ದುಬಾರಿ ಆದರು. ಆ್ಯಂಡ್ ದಿಗ್ವೇಶ್ ರಾತಿ ಸೊ 4 ಓವರಲ್ಲಿ 30 ರನ್ನು, ಒಂದು ಡಿಸೆಂಟ್ ಬೌಲಿಂಗ್ ಅಂತ ಹೇಳ್ತೀನಿ. ಎಕಾನಮಿ ರೇಟ್ ಕೂಡ ತುಂಬ ಕಡಿಮೆ ಇದೆ, ಸೊ ಒಂದು 7.5 ಇದೆ. ಸೊ 4 ಓವರಲ್ಲಿ 30 ರನ್ನು, ಒಂದು ವಿಕೆಟ್ ತೆಗಿತಾರೆ. ಆ್ಯಂಡ್ ರವಿ ಬಿಷ್ಣೋಯ್ ಸೊ ಸ್ವಲ್ಪ ದುಬಾರಿನೇ ಆದರು, ಬಟ್ 2 ವಿಕೆಟ್ ತೆಗಿತಾರೆ. ಆ್ಯಂಡ್ ಮಿಕ್ಕಿದಂಥವ್ರೆಲ್ಲರೂ ಕೂಡ ಡಿಸೆಂಟ್ ಬೌಲಿಂಗ್ ಅಂತ ಹೇಳ್ತೀನಿ. ಆವೇಶ್ ಖಾನ್ 4 ಓವರಲ್ಲಿ 32 ರನ್ನು, ಸೊ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ. ಅದು ಬಿಟ್ಟರೆ ಸೊ ಒಂದು ಡೀಸೆಂಟ್ ಟೋಟಲ್ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಚೇಸ್ನ ಬೆನ್ನತ್ತದಂತಹ ಸೊ LSG ಅವರು. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಇವತ್ತು ನಿಮ್ಗೆ ಗೊತ್ತಿರೋಂಗೆ ಮಿಚೆಲ್ ಮಾರ್ಷ್ ಅವರು ಇಲ್ಲದೇ ಇರೋ ಕಾರಣಕ್ಕೆ ಸೊ ಓಪನ್ ಮಾಡಿರುವಂಥದ್ದು ಸೊ ಪಂತ್ ಅವರು. ಆ್ಯಂಡ್ ಪಂತ್ ಆ್ಯಂಡ್ ಮಾರ್ಕ್ರಮ್ ಒಳ್ಳೆ ಸ್ಟಾರ್ಟಾಗಿ ಕೊಡ್ತಾರೆ. ಸೊ ಫಸ್ಟ್ ಒಂದು 6 ಓವರ್ಸಲ್ಲಿ ಸೊ 61 ಇನ್ ವಿತೌಟ್ ಲಾಸಲ್ಲಿ ಇರ್ತಾರೆ. ಅಲ್ಲಿ ಜಾಸ್ತಿ ಒಂದು ರನ್ ಬಂದಿರುವಂಥದ್ದು ಮಾರ್ಕ್ರಮ್ ಅವರ ಬ್ಯಾಟಿಂದನೇ. ಸೊ 38 ರನ್ನು. ಆ್ಯಂಡ್ ಈ ಕಡೆ ರಿಷಬ್ ಪಂತಿಂದ ಬಂದಿರುವಂಥದ್ದು 17 ರನ್ನು. ಸ್ಟ್ರಗಲ್ ಪಡ್ತಾಯಿದ್ರು ಪಂತ್ ಅವರು. ಆ್ಯಂಡ್ ಶಾಟ್ಗಳು ಸ್ವಲ್ಪ ಸ್ಟ್ರಗಲ್ ಪಡ್ತಾಯಿದ್ರು ಹಿಟ್ ಮಾಡಲಿಕ್ಕೆ. ಆ್ಯಂಡ್ ಮಾರ್ಕ್ರಮ್ ಮಾತ್ರ ಒಂದು ಒಳ್ಳೆ ಮೂಡಲ್ಲಿದ್ದರು. ಆ್ಯಂಡ್ ಇಬ್ಬರು ಕೂಡ ಫಸ್ಟ್ ಒಂದು 2 ಓವರ್ಸಲ್ಲಿ ಜಸ್ಟ್ 8 ರನ್ ಬರುತ್ತೆ. ಫಸ್ಟ್ ಓವರಲ್ಲಿ ಒಂದು 6 ರನ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಓವರಲ್ಲಿ ಸೊ 2 ರನ್ ಬರುತ್ತೆ. ಫಸ್ಟ್ 2 ಓವರ್ಸ್ ಚೆನ್ನಾಗಿ ನೋಡ್ಕೊಂಡು ಆಡ್ತಾರೆ, ಪಿಚ್ ಯಾವ ರೀತಿಯಲ್ಲಿ ಬಿಹೇವ್ ಆಗ್ತಿದೆ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಫಸ್ಟ್ 2 ಓವರ್ಸ್ ಏನು 8 ರನ್ ಬಂದಿತ್ತು. ಅದಾದಮೇಲೆ ಹೊಡೆದ್ರು ನೋಡಿ, ಸರಿಸರಿಯಾಗಿ ಬಾರಿಸಿದ್ರು. ಆ್ಯಂಡ್ ಅಲ್ಲಿ ಸೊ ಒಂದು 61 ಬರುತ್ತೆ. ಆ್ಯಂಡ್ ಒಂದು ಸಿರಾಜ್ ಅವರ ಬೌಲಿಂಗಲ್ಲಿ 24 ಏನೋ ಬರುತ್ತೆ, ಆ ಓವರಲ್ಲಿ 20 ರನ್ಸ್ ಏನೋ ಬರುತ್ತೆ, 22 ಅಂತ ಅನ್ಸುತ್ತೆ. ಸೊ ಅಲ್ಲಿ ಮೂಮೆಂಟಮ್ ಚೇಂಜ್ ಮಾಡಿಕೊಂಡು ಸೊ ಸೂಪರ್ ಆಗಿರುವಂಥ ಬ್ಯಾಟಿಂಗು. ಆ್ಯಂಡ್ ಅಲ್ಲಿ ಸೊ ನಮ್ಮ ಇವರು ಔಟ್ ಆಗ್ತಾರೆ ಪಂತ್ ಅವರು. ಸೊ ಪ್ರಸಿದ್ಧ ಕೃಷ್ಣ ಅವರ ಬೌಲಿಂಗಲ್ಲಿ ವಾಷಿಂಗ್ಟನ್ ಸುಂದರ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಅಲ್ಲಿಂದ ಶುರು ಆಗಿದ್ದಂಥದ್ದು ಸೊ ಪೂರ 9 ಮಾರ್ಕ್ರಮ್ ಅವರ ಒಂದು ಹಾವಳಿ ಅಂತಲೇ ಹೇಳ್ತೀನಿ. ಆ್ಯಂಡ್ 65 ಏನಿತ್ತು ಸೊ ವಿಕೆಟ್ ಹೋದಾಗ ನೆಕ್ಸ್ಟ್ ಒಂದು 10 ಓವರ್ಸ್ಗೆ ಸೊ 114 ಬರುತ್ತೆ, 1 ವಿಕೆಟ್ ಕಳ್ಕೊಂಡು ಅದೇ ರಿಷಬ್ ಪಂತ್ ಹೋಗಿರುತ್ತೆ. ಆ್ಯಂಡ್ 10 ಓವರ್ಗೆ 114 ರನ್ನು. ಸಾಯಿ ಕಿಶೋರ್ ಅವರ ಒಂದು ಓವರಲ್ಲಿ 24 ರನ್ ಬಾರಿಸ್ತಾರೆ ಮಾರ್ಕ್ರಮ್ ಆ್ಯಂಡ್ ಪೂರನ್ ಸೇರಿಕೊಂಡು. ಎಂಥ ಬ್ಯಾಟಿಂಗ್ ಅವರು ಇಬ್ಬರದು ಕೂಡ. ಆ್ಯಂಡ್ ಏನು ಸ್ಟಾರ್ಟ್ ಮಾಡಿದ್ರು ಮಾರ್ಕ್ರಮ್ ಅವರು, ಅದನ್ನು ಕಂಟಿನ್ಯೂ ಮಾಡಿದಂಥದ್ದು ಪೂರನ್ ಅವರು. ಯಾವ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾರೆ ಅಂತಂದರೆ ಒಂದೊಂದು ಶಾಟ್ಗಳು ಕೂಡ ಹೆಂಗಿದೆ ಅಂತಂದರೆ ಕ್ಲೀನ್ ಹಿಟ್ಟಿಂಗ್ ಅವರು. ಫಾಸ್ಟ್ ಬೌಲರ್ ಆಗಲಿ ಸ್ಪಿನ್ನರ್ ಆಗಲಿ, ಮುಖ್ಯವಾಗಿ ಸ್ಪಿನ್ನರ್ಗಳನ್ನ ಯಾವ ರೀತಿಯಲ್ಲಿ ಹಿಟ್ ಮಾಡ್ತಾರೆ ಅಂದರೆ ಎಲ್ಲ ಬಾಲ್ಗೂ ಹೊಡಿಯೋಕ್ಕೆ ಹೋಗಲ್ಲ. ಯಾವ್ಯಾವ ಕೆಟ್ಟ ಬಾಲ್ ಇರುತ್ತೆ ಆ ಬಾಲ್ಗೆ ನಿಜವಾಗ್ಲೂ ಆ ಸ್ಟೇಡಿಯಮಿಂದ ಆಚೆನೆ ಅಂತ ಹೇಳ್ಬೇಕು, ಆ ರೇಂಜಿಗೆ ಹಿಟ್ಟಿಂಗ್ ಇದೆ. Clean hitting, only power use ಮಾಡ್ತಾರಾ ಇಲ್ಲ, ಟೈಮಿಂಗ್ ಕೂಡ ಆ ರೀತಿನಲ್ಲಿದೆ. ಆ್ಯಂಡ್ ಅವರು ಹೊಡೆದಂಥ ಎಲ್ಲ ಬಾಲ್ಗಳು ಕೂಡ ಸಿಕ್ಸೇ ಹೋಗುತ್ತೆ. ಬಟ್ ಪ್ರಸಿದ್ಧ ಕೃಷ್ಣ ಮಾತ್ರ ಸಖತ್ತಾಗಿರುವಂಥ ಬೌಲಿಂಗ್ ಮಾಡಿದ್ರು ಇವತ್ತು GT ಕಡೆಯಿಂದ. ಸೂಪರ್ ಆಗಿರುವಂಥ ಬೌಲಿಂಗ್, ಅದು ಮಾರ್ಕ್ರಮ್ ಕೂಡ ಹಿಟ್ ಮಾಡ್ಲಿಕ್ಕೆ ಆಗಲಿಲ್ಲ ಆ ರೇಂಜಿಗೆ ಒಂದು ಬೌಲಿಂಗು. ಏನು ಲೈನು, ಏನು ಲೆಂತು, ಏನು ಸ್ಲೋವರ್ ಬಾಲ್ಗಳು, ಯಾವ್ಯಾವ ಟೈಮಲ್ಲಿ ಏನೇನು ಹಾಕಬೇಕು ಆ ರೇಂಜಿಗೆ ಹಾಕಿದ್ರು. ಆ್ಯಂಡ್ ಪೂರನು ಅಷ್ಟೇ, ನಾನು ಮೊದಲು ಹೇಳ್ದಂಗೆ ಎಲ್ಲ ಬಾಲ್ಗಳನ್ನು ಕೂಡ ಹೊಡೆಯೋಕೆ ನೋಡಲಿಲ್ಲ ಅವರು. ಪ್ರಸಿದ್ಧ ಕೃಷ್ಣ ಒಳ್ಳೆ ಬಾಲ್ಗಳಿಗೆ ಸೊ ಅವರು ಆ ಒಂದು ರಿಸ್ಕ್ ತಗೊಳ್ಳೇ ಇಲ್ಲ, ಅವ್ರು ರೆಸ್ಪೆಕ್ಟ್ ಕೊಟ್ಟರು. ಪ್ರಸಿದ್ಧ ಕೃಷ್ಣ 4 ಓವರಲ್ಲಿ 26 ರನ್ನು, 2 ವಿಕೆಟ್ ತೆಗಿತಾರೆ. ಅದ್ಭುತವಾಗಿರುವಂಥ ಬೌಲಿಂಗ್. ಆ್ಯಂಡ್ ಪೂರನ್ ಸಖತ್ತಾಗಿರುವಂಥ ಬ್ಯಾಟಿಂಗ್, ಇಬ್ಬರು ಕೂಡ ಹಾಫ್ ಸೆಂಚುರಿ ಮಾಡ್ಕೊತಾರೆ, ಮಾರ್ಕ್ರಮ್ ಆ್ಯಂಡ್ ಪೂರನ್. ಮಾರ್ಕ್ರಮ್ 58 ರನ್ನು 31 ಬಾಲಲ್ಲಿ. ಆ್ಯಂಡ್ ಪ್ರಸಿದ್ಧ ಕೃಷ್ಣ ಅವರ ಬೌಲಿಂಗಲ್ಲಿ ಔಟ್ ಆಗ್ತಾರೆ, ಶುಭ್ಮನ್ ಗಿಲ್ ಅವರಿಗೆ ಕ್ಯಾಚ್ ಕೊಟ್ಟು. 187 ಸ್ಟ್ರೈಕ್ ರೇಟು, ಸಖತ್ತಾಗಿರುವಂಥ ಒಂದಿದು. ಆ್ಯಂಡ್ ಪೂರನ್ 61, 34 ಬಾಲಲ್ಲಿ 179, ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗು. ಆ್ಯಂಡ್ ರಶೀದ್ ಖಾನ್ ಬೌಲಿಂಗಲ್ಲಿ ಸೊ ಶಾರುಖ್ ಖಾನ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಪೂರನ್ ಔಟ್ ಆಗುವಷ್ಟೊತ್ತಿಗೆ ಆಲ್ಮೋಸ್ಟ್ ಮ್ಯಾಚ್ನ ತೊಗೊಂಡು ಬಂದಿದ್ರು ಅಲ್ಲಿ. ಪೂರನ್ ಇನ್ನೇನು ಕೆಲವೇ ರನ್ಗಳು ಬೇಕಿತ್ತು, ಸೊ ಜಸ್ಟ್ ಒಂದು 26 ರನ್ ಏನೋ ಬೇಕಿತ್ತು. ಸೊ ಅವಾಗ ಅಲ್ಲಿ ಪೂರನ್ ಔಟ್ ಆಗ್ತಾರೆ 16th ಓವರಲ್ಲಿ ರಶೀದ್ ಖಾನ್ ಅವರ ಬೌಲಿಂಗಲ್ಲಿ. ಸೊ ನೆಕ್ಸ್ಟ್ ಬಂದಂಥ ಆಯುಷ್ ಬದೋನಿ, ಡೇವಿಡ್ ಮಿಲ್ಲರ್ ಅವರು ಸ್ವಲ್ಪ ಸ್ಟ್ರಗಲ್ ಪಡ್ತಾರೆ. ಆ ಒಂದು 26 ರನ್ ಬೇಕಿತ್ತು, ಸೊ ಅದನ್ನು ಒಂದು ಚೇಸ್ ಮಾಡಲಿಕ್ಕೆ 27 ಬಾಲ್ಗಳನ್ನು ತಗೊತಾರೆ. ಆ್ಯಂಡ್ ಕೆಳಗಡೆಗೆ ಸ್ವಲ್ಪ ಸ್ಟ್ರಗಲ್ ಪಟ್ಟರು ಬ್ಯಾಟ್ಸ್ಮನ್ಗಳು ಅದನ್ನು ಚೇಸ್ನ ಕಂಪ್ಲೀಟ್ ಮಾಡಲಿಕ್ಕೆ. ಮೇ ಬಿ ಪೂರನ್ ಇದ್ದಿದ್ರೆ ಇನ್ನೊಂದು 2 ಓವರ್ ಮುಂಚೆನೇ ಮುಗಿಸ್ತಿದ್ರು. ಬಟ್ ಇವರು 19.3 ಒಂದು ಓವರ್ಸ್ಗಳನ್ನ ತೊಗೊತಾರೆ, ಜಸ್ಟ್ 3 ಬಾಲ್ಗಳನ್ನ ಸ್ಪೇರ್ ಆಗಿ ಇಟ್ಕೊಂಡು ಪಂದ್ಯನ ಮುಗಿಸ್ತಾರೆ. ಪೂರನ್ ಇದ್ದಿದ್ರೆ ಖಂಡಿತವಾಗ್ಲೂ ಅದು ಇನ್ನೂ 2 ಓವರು ಬೇಗನೆ ಮುಗಿಸಿರೋರು. ಬಟ್ ಕೊನೆಯಲ್ಲಿ ಆಯುಷ್ ಬದೋನಿ ಆ್ಯಂಡ್ ಡೇವಿಡ್ ಮಿಲ್ಲರ್ ಇಬ್ಬರು ಕೂಡ ಒಂದು ಸ್ಟ್ರಗಲ್ ಪಡ್ತಾರೆ. ಸೊ ಇದ್ರ ಮಧ್ಯೆ ರಿಷಬ್ ಪಂತ್ ಕ್ಯಾಚ್ ಡ್ರಾಪ್ ಆಗುತ್ತೆ, ಬಟ್ಲರ್ ಡ್ರಾಪ್ ಮಾಡ್ತಾರೆ. ಆ್ಯಂಡ್ ಮಿಲ್ಲರ್ ಅವರ ಒಂದು ರನ್ಔಟ್ ಮಿಸ್ ಆಗುತ್ತೆ ಬಟ್ಲರ್ ಕಡೆಯಿಂದ. ಆ್ಯಂಡ್ ಬದೋನಿ ಅವರ ಕ್ಯಾಚ್ ಡ್ರಾಪ್ ಆಗುತ್ತೆ ಸುಂದರ್ ಅವ್ರ ಕಡೆಯಿಂದ. ಸೊ ಈ ರೀತಿಯಲ್ಲಿ ಸ್ವಲ್ಪ ಅವ್ರ ಫೀಲ್ಡಿಂಗ್ ಕೂಡ ಅಷ್ಟೇ ಸಾಧಾರಣವಾಗಿತ್ತು ಅಂತ ಹೇಳ್ಬೋದು GT ಕಡೆಯಿಂದ. ಅದರಲ್ಲೂ ಮುಖ್ಯವಾಗಿ ಕೀಪರ್ ಬಟ್ಲರ್ ಅವರಂತೂ ಈ ಒಂದು ಸೀಸನಲ್ಲಿ ಕೀಪಿಂಗ್ ಅಷ್ಟು ಒಂದು ಸಾಲಿಡಾಗಿ ಕಾಣಿಸ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಳಪೆಯಾಗಿ ಒಂದು ಕೀಪಿಂಗ್ ಮಾಡ್ತಿದ್ದಾರೆ. ಮೇ ಬಿ ಮುಂದಿನ ಕೆಲವು ಪಂದ್ಯಗಳಲ್ಲಿ ಮೇ ಬಿ ಅವ್ರನ್ನ ಚೇಂಜ್ ಮಾಡಿ ಒಬ್ಬ ಬೇರೆ ಕೀಪರ್ಗಳನ್ನ ತೊಗೊಂಡು ಬರ್ಬೋದು. ಆ್ಯಂಡ್ ಒಂದು ರೀತಿ ಕಂಫರ್ಟೇಬಲ್ ಆಗಿರುವಂಥ ವಿನ್ ಅಂತಲೇ ಹೇಳ್ತೀನಿ. ಫಸ್ಟ್ ಏನು ಇನ್ನಿಂಗ್ಸಲ್ಲಿ ಸೊ GT ಅವ್ರು ಬ್ಯಾಟಿಂಗ್ ಮಾಡೋ ಟೈಮಲ್ಲಿ 12 ಓವರ್ ಮಾತ್ರ ಅವರು ಗೇಮಲ್ಲಿದ್ದರು ಅಂತಲೇ ಹೇಳ್ಬೋದು. ಅದಾದಮೇಲೆ GT ಯಾವ ಒಂದು ಸಿಚುವೇಷನಲ್ಲೂ ಕೂಡ ಗೇಮಲ್ಲಿ ಬರಲಿಲ್ಲ. ಕೊನೆಯಲ್ಲಿ ಸೊ ರನ್ ಟು ಬಾಲ್ ಇತ್ತು, ಇಲ್ಲ ಅಂತಂದಿದ್ರೆ ಖಂಡಿತವಾಗ್ಲೂ ತಗಲಾಕೊಂಡಿರೋರು LSG ಅವರು. ಯಾಕಂದರೆ ಪೂರನ್ ಆಲ್ಮೋಸ್ಟ್ ಪಂದ್ಯನ ತಂದುಬಿಟ್ಟಿದ್ರು. ಸೊ ಪೂರನ್ ಏನಾದರೂ ಆಡಿರಲಿಲ್ಲ ಅಂತಂದರೆ ಕಷ್ಟಪಟ್ಟಿರೋರು ಇವತ್ತು ಕೆಳಗಡೆ ಇರುವಂಥ ಒಂದು ಮಿಡ್ ಅಂದರೆ ಲೋವರ್ the order ಬ್ಯಾಟ್ಸ್ಮನ್ಗಳು LSG ಕಡೆಯಿಂದ. ಒಟ್ಟಿನಲ್ಲಿ ಸೊ LSG ಅವರು ಅಂತೂ ಒಂದು ವಿನ್ ಅಂತೂ ಆಗಿದ್ದಾರೆ. ಆ್ಯಂಡ್ ಟಾಪ್ 3ನಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಇವಾಗ ಪಾಯಿಂಟ್ಸ್ ಟೇಬಲಲ್ಲಿ. ಆ್ಯಂಡ್ ನಾಳೆ RCB match ಇದೆ, ಖಂಡಿತವಾಗ್ಲೂ RCBಗೆ ಒಂದು ಬಿಗ್ ಮ್ಯಾಚ್ ಅಂತ ಹೇಳ್ತೀನಿ. Because net run rate ಕೂಡ ತುಂಬ ಡೌನ್ ಆಗ್ತಾ ಇದೆ. ಆ್ಯಂಡ್ ಮ್ಯಾಚಸ್ಗಳು, ಹೋಮ್ ಮ್ಯಾಚಸ್ಗಳು ಸೋಲ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾಳೆ ಪಂದ್ಯ ಗೆದ್ದಿಲ್ಲ ಅಂತಂದರೆ ಒಂದು ರೀತಿಯಲ್ಲಿ ಪ್ರೆಷರ್ ಸಿಚುವೇಷನಲ್ಲಿ ಬರ್ತಾರೆ RCB ಅವರು ಅಂತಲೇ ಹೇಳ್ತೀನಿ. ಓಕೆ, ಸೊ ನಾಳೆ ಪಂದ್ಯ ಬಗ್ಗೆ ನಾಳೆ ಮಾತಾಡೋಣ. ಓಕೆ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಚಾಚಾ, ಬಾಯ್ ಬಾಯ್.